Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಪ್ಪ ಆರ್ ಮಲ್ಕನ್ ಅವರ ತತ್ವಾಮೃತಸಾರ ಹಾಗೂ ಶೇಷಮೂರ್ತಿ ಅವಧಾನಿ ಅವರ ಸಂಪಾದಕತ್ವದ ಕಲ್ಲರಳಿ ಹಣ್ಣಾಗಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ದುರ್ಗಪ್ಪ ಪೂಜಾರಿ.
ಪುಸ್ತಕದ ಹೆಸರು ತತ್ವಾಮೃತ ಸಾರ, ಲೇಖಕರ ಹೆಸರು ಲಿಂಗಪ್ಪ ಆರ್ ಮಲ್ಕನ್. ಇವರು ಐದು ಜುಲೈ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ತಾಯಿ ಸಕ್ರಮ್ಮ, ತಂದೆ ರಾಯಪ್ಪ ಅವರ ಪುಣ್ಯಗರ್ಭದಲ್ಲಿ ಕೊಲ್ಲೂರಿನಲ್ಲಿ ಜನಿಸುವರು. ಗ್ರಾಮೀಣ ಪರಿಸರದಲ್ಲಿ ಬೆಳೆದ ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಮುಗಿಸಿ ಸ್ವಯಂ ಪ್ರತಿಭೆಯಿಂದ ಸಾಹಿತ್ಯ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ಹಲವಾರು ಪುಸ್ತಕಗಳನ್ನು ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಲಿಂಗಪ್ಪ ಆರ್ ಮಲ್ಕನ್ ಅವರು ಶಿಕ್ಷಕರಾಗಿ, ಮುಖ್ಯೋಪಾಧ್ಯಾಯರಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಎರಡು ಸಾವಿರದ ಹದಿಮೂರರವರೆಗೆ ಶಿಕ್ಷಣ ಇಲಾಖೆಯಲ್ಲಿ ನಿಸ್ವಾರ್ಥ ಸೇವೆ ಸಲ್ಲಿಸಿರುವುದು ಶ್ಲಾಘನೀಯವಾಗಿದೆ. ತತ್ವಾಮೃತ ಸಾರ ಪುಸ್ತಕದ ಕರ್ತೃ ಶ್ರೀ ಲಿಂಗಪ್ಪ ಆರ್ ಮಲ್ಕನ್ ರವರು ಭಾವಂಗಳದ ಬೆಳಕು ವಚನ ಸಂಕಲನ ಮತ್ತು ತತ್ವ ಸಂಪದ ಕೃತಿಗಳನ್ನು ಎರಡು ಸಾವಿರದ ಹದಿನೈದರಲ್ಲಿ ಸಾಹಿತ್ಯ ಲೋಕಕ್ಕೆ ನೀಡಿ ಜನಪ್ರಿಯರಾಗಿದ್ದಾರೆ. ಲಿಂಗಪ್ಪ ಆರ್ ಮಲ್ಕನ್ ಅವರು ತುಂಬ ಸರಳ ನಿಸ್ವಾರ್ಥ ಜೀವಿ, ಸದಾ ವಿನಯಶೀಲರಾಗಿ ವರ್ಷವಿಡೀ ಜೀವನ ಉದ್ದಗಲಕ್ಕೂ ಒಂದಲ್ಲ ಒಂದು ಸಾಹಿತ್ಯ, ಶಿಕ್ಷಣ, ಸಾಮಾಜಿಕ ಚಟುವಟಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಆತ್ಮಗೌರವದಿಂದ ಕಾಯಕ ನಿರ್ವಹಿಸುವ ಇವರ ಶ್ರಮ ಯುವ ಸಮುದಾಯಗಳಿಗೆ ದಾರಿದೀಪವಾಗಲಿ ಎಂದು ಆಶಿಸುತ್ತೇನೆ. ತತ್ವಾಮೃತಸಾರ ಪುಸ್ತಕವು ಒಟ್ಟು ಎಂಬತ್ನಾಲ್ಕು ಪುಟಗಳನ್ನು ಹೊಂದಿದ್ದು, ಪುಸ್ತಕದ ಬೆಲೆ ನೂರ ಇಪ್ಪತ್ತು ರೂಪಾಯಿ ಆಗಿದ್ದು, ಈ ಪುಸ್ತಕಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ನಡೆದಾಡುವ ದೇವರೆಂದು ಕರೆಸಿಕೊಳ್ಳುವ ನಮ್ಮ ಆರಾಧ್ಯ ದೈವ ಪೂಜ್ಯ ಶ್ರೀ ಶಾಂತವೀರ ಗುರು ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶುಭ ಹಾರೈಸುತ್ತಾರೆ. ಪೂಜ್ಯರು ತಮ್ಮ ಆಶೀರ್ವಚನದಲ್ಲಿ ಹೀಗೆ ನುಡಿಯುತ್ತಾರೆ: ಮನವ ತೊಳೆಯರಣ್ಣ, ಮನಸ್ಸಿನ ಭ್ರಮೆಯ ಬಿಡಿರಣ್ಣ ಎಂಬಂತೆ ಒಬ್ಬ ವ್ಯಕ್ತಿ ಮುಖ್ಯವಾಗಿ ಮನಸ್ಸು ತೊಳೆಯದೆ ಮನೆ ಮಾರು ಕಸ ಕಡ್ಡಿ ಧೂಳು ದುಮ್ಮು ತೊಳೆದರೆ ಸಾಲದು ಎಂದು ನುಡಿಯುತ್ತಾರೆ. ಹಾಗೆಯೇ ಶ್ರೀ ಸಂಗಮನಾಥ್ ಸ್ವಾಮಿಗಳು, ಶ್ರೀ ಸಾವಿರ ದೇವರು ಸಂಸ್ಥಾನ ಮಠ ಅಳ್ಳೊಳ್ಳಿ, ಶ್ರೀ ಡಾಕ್ಟರ್ ನಂಜುಂಡಯ್ಯ ಮಹಾಸ್ವಾಮಿಗಳು, ಶ್ರೀ ಉರಿಲಿಂಗ ಪೆದ್ದೇಶ್ವರ ಮಹಾಸಂಸ್ಥಾನ ಮಠ ಕೋಡ್ಲ ಮತ್ತು ಪೂಜ್ಯ ಶ್ರೀ ಜ್ಞಾನಪ್ರಕಾಶ ಮಹಾಸ್ವಾಮಿಗಳು ಉರಿಲಿಂಗಪೆದ್ದೇಶ್ವರ ಮಠ ಮೈಸೂರು ಅವರು ಸಹ ಶುಭ ಹಾರೈಸಿರುವುದು ಈ ಪುಸ್ತಕಕ್ಕೆ ನಾಲ್ಕು ಪಿಲ್ಲರ್ಗಳು ಗಟ್ಟಿಗೊಳಿಸಿದಂತಾಗಿದೆ. ಶ್ರೀಮತಿ ಡಾಕ್ಟರ್ ಮೀನಾಕ್ಷಿ ಬಾಳಿಯವರು ಈ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿರುವುದು ಸೂಕ್ತ ವ್ಯಕ್ತಿಯನ್ನೇ ಆರಿಸಿದಂತಿದೆ ಮತ್ತು ಡಾಕ್ಟರ್ ಬಿ ಆರ್ ಅಣ್ಣಾಸಾಗರ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿರುತ್ತಾರೆ. ಗುರುಸ್ಮರಣೆ, ಶುಭ ಹಾರೈಕೆಗಳು, ಆಶೀರ್ವಚನ, ಮುನ್ನುಡಿ, ಮನದಾಳದ ಮಾತು, ಅನಿಸಿಕೆ, ಉರಿಲಿಂಗಪೆದ್ದಿ ಮಠದ ಪರಂಪರೆ, ಹೀಗೆ ಏಳು ಪ್ರಕಾರವಾಗಿ ಪುಸ್ತಕ ತನ್ನ ರೂಪ ಪಡೆದಿರುತ್ತದೆ. ಈ ನಮ್ಮ ತತ್ವಾಮೃತಸಾರ ಪುಸ್ತಕದಲ್ಲಿ ಉರಿಲಿಂಗಪೆದ್ದಿ ಮಠದ ಪರಂಪರೆ ಮತ್ತು ಸಂಪ್ರದಾಯದ ಕುರಿತು ಉಲ್ಲೇಖಿಸಲಾಗಿದ್ದು, ಕ್ರಿಸ್ತಶಕ ಹನ್ನೊಂದು ಹನ್ನೆರಡನೇ ಶತಮಾನಗಳ ಧಾರ್ಮಿಕ ಕ್ರಾಂತಿಯು ವಿಶ್ವವೇ ಬೆರಗಾಗುವ ಯುಗಗಳೆನಿಸಿವೆ. ನಮ್ಮ Kalaburagi ಜಿಲ್ಲೆಯ ಸೇಡಂದಿಂದ ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿರುವ ಕೋಡ್ಲಾ ಗ್ರಾಮವು ಪರಿಶಿಷ್ಟ ಜನಾಂಗದ ವಿಶ್ವಗುರು ಶ್ರೀ ಉರಿಲಿಂಗಪೆದ್ದೇಶ್ವರ ಸಂಸ್ಥಾನ ಮಠವು ಬಹಳ ಪ್ರಖ್ಯಾತಿ ಹೊಂದಿದ್ದ ಮಠ. ದೇವರು ನಿರಾಕಾರ, ಮೂರ್ತಿ ಪೂಜೆ ಸಲ್ಲದು ಎಂದು ಕಟುವಾಗಿ ದಿಟ್ಟತನದಿಂದ ನುಡಿದ ತಪೋನಿಷ್ಠ ಬ್ರಹ್ಮಚಾರಿ ಪೂಜ್ಯರು ನಮ್ಮ ಶ್ರೀ ಉರಿಲಿಂಗಪೆದ್ದೇಶ್ವರ ಅಜ್ಜನವರು. ಶ್ರೀಗಳು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಬೇವಿನ ಚಿಂಚೋಳಿಯಿಂದ ಅಶ್ವಾರೂಢರಾಗಿ ಹಳ್ಳಿ ಹಳ್ಳಿ ಸಂಚರಿಸಿ ಧರ್ಮ ಪ್ರಚಾರ ಮಾಡುತ್ತಾ ಲಿಂಗದೀಕ್ಷೆ ಮಾಡುತ್ತಾ ಜನರಲ್ಲಿ ಧಾರ್ಮಿಕ ಭಾವ ಬೆಳೆಸಲು ಕತೆ, ಕವನ, ಭಜನೆ, ಕೀರ್ತನೆಗಳನ್ನು ಹೇಳುತ್ತಾ ಸಾಗಿದವರು. ನಮ್ಮ ವೀರಶೈವ ತತ್ವಗಳಾದ ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಅಷ್ಟಾವರಣ ತಿಳಿಸಿ ಬಯಸಿ ಬಂದವರಿಗೆ ಲಿಂಗದೀಕ್ಷೆ ನೀಡುತ್ತಾ ಸಂಚರಿಸಿದ ಶ್ರೀಗಳು ಸರಿಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಠಗಳನ್ನು ಸ್ಥಾಪಿಸಿದರು. ಕೋಡ್ಲ, ಮಳಖೇಡ, ತೆಂಗಳ್ಳಿ, ಗುಂಡಗುರ್ತಿ, ವನಗುಂಟಿ, ಗಾಜರಕೋಟ, ಮೈಸೂರು ಮತ್ತು ಮೈಸೂರಿನ ಅನೇಕ ಭಾಗಗಳಲ್ಲಿ ಶ್ರೀ ಉರಿಲಿಂಗಪೆದ್ದಿ ಮಠಗಳ ಮಾನ್ಯತೆ ಹೆಚ್ಚಿಸುವಲ್ಲಿ ಶ್ರೀಗಳ ಪಾತ್ರ ಬಹುಮುಖ್ಯವಾಗಿದೆ. ಕೊನೆಗೆ ಶ್ರೀ ನಂಜುಂಡಯ್ಯ ಸ್ವಾಮೀಜಿಯವರು ತಮಗೆ ಎಪ್ಪತ್ತು ವಯಸ್ಸಿನ ಆಯಸ್ಸು ಕಂಡ ಅವರು ನನ್ನ ಮುಂದಿನ ಮಠದ ಸಂಪೂರ್ಣ ಜವಾಬ್ದಾರಿಯನ್ನು ಮೂವತ್ತೊಂದನೇ ಪಟ್ಟಾಧಿಕಾರ ಮಹೋತ್ಸವ ಮಾಡುವ ಮೂಲಕ ಶ್ರೀ ಜ್ಞಾನಪ್ರಕಾಶ ಸ್ವಾಮಿಗಳಿಗೆ ಅಧಿಕಾರ ವಹಿಸಿ ಧಾರ್ಮಿಕ ತತ್ವಬೋಧನೆ ಜ್ಞಾನದಾಸೋಹ ವಿದ್ಯಾಮಂದಿರದ ಸುವರ್ಣ ಮಹೋತ್ಸವ ಆಚರಿಸಲು ಮುಂದಾಗಿರುವುದು ಶ್ರೀ ಮಠಕ್ಕೆ ಕೀರ್ತಿ ಹೆಚ್ಚಿದಂತಾಗಿದೆ. ಇಲ್ಲಿ ನಮ್ಮ ಕವಿ ಲಿಂಗಪ್ಪ ಆರ್ ಮಲ್ಕನ್ ರವರು ಮೊದಲಿಗೆ ತೋರಿಸಿರುವಂತೆ ಗುರುವಚನ ಉಪದೇಶವನ್ನಾಲಿಸಿದಾಗಲೇ ನರರಿಗೆ ಮುಕ್ತಿ ಎಂಬಂತೆ ಯಾವ ವ್ಯಕ್ತಿ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗುತ್ತಾನೋ ಅವನ ಜೀವನ ಪಾವನ ಪವಿತ್ರ ಆದರ್ಶವಾಗಲಿದೆ ಎಂದು ಬಹಳಷ್ಟು ಅರ್ಥಪೂರ್ಣ ವಚನಗಳನ್ನು ಆಯ್ಕೆ ಮಾಡಿಕೊಂಡು ಕವಿ ಪ್ರಕಟಿಸಿರುವುದು ಶ್ಲಾಘನೀಯ. ಇನ್ನು ತತ್ವಪದಗಳ ಜೋಡಣೆಗೆ ಬಂದಾಗ ನಾವು ಮೊದಲಿಗೆ ನಮಿಸುವುದು ಗಣಪತಿಯನ್ನ. ಇಲ್ಲಿಯೂ ಕವಿ ಲಿಂಗಪ್ಪ ಆರ್ ಮಲ್ಕನ್ ಅವರು ಮೊದಲಿಗೆ ನೆನೆಯುವೆ ಗಣಪ ಮೊದದಿ ನೀಡೋ ನಿರ್ಮಲ ಮನಸ ಎಂದು ಬರೆಯುತ್ತಾರೆ. ಅಂದರೆ ಯಾವುದೇ ಕಾಯಕ ಯೋಗ ಜ್ಞಾನ ಕಲಿಕೆಯಾಗಬೇಕಾದರೆ ಮೊದಲು ನಮ್ಮ ಮನಸ್ಸು ನಿರ್ಮಲವಾಗಿರಬೇಕು, ಅಂದಾಗ ಮಾತ್ರ ಕಲಿಕೆಯಾಗುತ್ತದೆ. ಮುಂದುವರಿದು ಕವಿಗಳು ಗುರುವನ್ನು ಸ್ತುತಿ ಮಾಡುತ್ತಾ ಎತ್ತ ತಾಯಿಯನ್ನು ನೆನೆಯುವರು. ತಾಯಿಯ ಸವಿ ನೆನಪಿನಲ್ಲಿ ತವರಿನ ಸಿರಿ ಸ್ಮರಿಸುತ್ತಾ ಹೀಗೆ ಹೇಳುತ್ತಾರೆ: ನಾಗರ ಪಂಚಮಿ ನಾರಿಯರಿಗೆ ದೊಡ್ಡದು, ಮುತ್ತೈದೆಯರೆಲ್ಲರೂ ಕೂಡಿರೆ ಪಂಚತತ್ವದ ಮನವ ನಾಗಪ್ಪಗರ್ಪಿಸಿ ಮುಕ್ತಿವರ ಪಡೆಯಿರಿ ಎಂದು ಮುಕ್ತಿ ಮಾರ್ಗದೋಳು ಹೆಜ್ಜೆ ಹಾಕುತ್ತಾ ಮನವ ತೊಳೆಯಿರಣ್ಣ, ಮನಸ್ಸಿನ ಭ್ರಮೆಯ ಬಿಡಿರಣ್ಣ. ಯಾವುದೇ ವ್ಯಕ್ತಿ ತನ್ನ ಬರೀ ಮೈ ತೊಳೆದರೆ ಮೈಲಿಗೆ ಹೋಗದು, ಮನವೆಂಬ ಮೈಲಿಗೆ ತೊಳೆಯಬೇಕು, ಮನಸ್ಸಿನ ಮೈಲಿಗೆ ಕಳೆಯಬೇಕು. ಅಂದಾಗ ಮಾತ್ರ ಅದು ನಿರ್ಮಲ ಮನಸ್ಸು ಆಗುತ್ತದೆ ಎಂದು ಬಹಳ ಅರ್ಥಗರ್ಭಿತ ನುಡಿಗಳನ್ನು ನುಡಿಯುತ್ತಾರೆ. ಹೀಗೆ ಬದುಕಿನ ಸಾರಾಂಶದ ನೆಲೆಯನ್ನು ತಿಳಿಸಿ ಹೇಳುತ್ತಾ ಕವಿಗಳು ಪುನಃ ಪದಗಳ ಕೊನೆಯ ಹಂತ ಮಂಗಳಾರತಿಗೆ ತಲುಪುವರು. ಇಲ್ಲಿ ಗುರುವಿಗೆ ಮಂಗಳಾರತಿಯನ್ನು ತಮ್ಮ ಧ್ವನಿವಾಣಿ ಕರ್ಪೂರದ ಮೂಲಕ ಮನಪೂರ್ವಕ ಮಂಗಳ ಹಾಡುವರು. ಪುಸ್ತಕದ ಹೆಸರು ಕಲ್ಲರಳಿ ಹಣ್ಣಾಗಿ, ಲೇಖಕರ ಹೆಸರು ಶೇಷಮೂರ್ತಿ ಅವಧಾನಿ. ಅವರು ಶ್ರೀ ಹನುಮಂತರಾವ್ ಭೂಸನೂರು ಸಾಹಸಮಯ ಕೃಷಿ ಸಾಧನೆಯ ಸಂಪುಟವನ್ನು ಸಂಪಾದನೆ ಮಾಡುವ ಮೂಲಕ ಒಂದು ಅದ್ಭುತ ಮತ್ತು ಮಾರ್ಗದರ್ಶಕ ಗ್ರಂಥವಾಗಿ ಸಾಹಿತ್ಯ ಲೋಕಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಈ ನಮ್ಮ ಕಲ್ಲರಳಿ ಹಣ್ಣಾಗಿ ಸಂಪಾದಿತ ಪುಸ್ತಕವನ್ನು ಬಸವಶಾಂತಿ ಪ್ರಕಾಶನ ಸಂಸ್ಥೆ Kalaburagi ಅವರು ಪ್ರಕಾಶಿಸಿರುತ್ತಾರೆ. ನೂರ ಎಪ್ಪತ್ತಾರು ಪುಟಗಳನ್ನು ಹೊಂದಿರುವ ಪುಸ್ತಕವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲ ಮುದ್ರಣಗೊಂಡಿರುತ್ತದೆ. ನಾಲ್ಕುನೂರ ಐವತ್ತು ರೂಪಾಯಿಗಳಲ್ಲಿ ಲಭ್ಯವಿರುತ್ತದೆ. ಇನ್ನು ಈ ಪುಸ್ತಕಕ್ಕೆ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು, ಸುಕ್ಷೇತ್ರ ಶ್ರೀ ಕೋಡಿಮಠ ಮಹಾಸಂಸ್ಥಾನ ಹಾರನಹಳ್ಳಿ ಜಿ ಹಾಸನ್ ಪೂಜ್ಯರು ಶುಭ ಸಂದೇಶ ನೀಡುವ ಮೂಲಕ ಶುಭ ಹಾರೈಸಿರುತ್ತಾರೆ. ಹಾಗೆಯೇ ವೀರ ತಪಸ್ವಿ ಶ್ರೀ ಷಡಕ್ಷರಿ ಬ್ರಹ್ಮ ವೀರಭದ್ರ ಶಿವಾಚಾರ್ಯರು ಶ್ರೀ ಶಾಂತಲಿಂಗೇಶ್ವರ ಸಂಸ್ಥಾನ ಕಟ್ಟಿಮಠ ಕಡಗಂಚಿ ಹಾಗೂ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮುಗಳಕೋಡ ಜಿಡಗಮಠ ಮತ್ತು ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಮಹಾದಾಸೋಹಿ ಪೀಠ Kalaburagi ಸೇರಿದಂತೆ ದಿಕ್ಕುಗಳ ಅವತಾರದಲ್ಲಿ ಪುಸ್ತಕಕ್ಕೆ ಶುಭ ಆಶೀರ್ವಚನ ನೀಡಿರುವುದು ಕವಿ ಶೇಷಮೂರ್ತಿ ಅವಧಾನಿಯವರ ಪುಸ್ತಕದ ಘನತೆ ಹೆಚ್ಚಿದಂತಾಗಿದೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಭಾರತ ದೇಶವು ಕೊರೋನಾ ಲಾಕ್ಡೌನ್ ಅಂತಹ ಮಹಾಮಾರಿಯ ದಿನಗಳಲ್ಲಿ ಸದ್ದಿಲ್ಲದೆ ಸಾಧನೆಯಾಗಿರುವುದು ನಮ್ಮ ಕೃಷಿಯಲ್ಲಿ ಅನ್ನೋದು ಮಾತ್ರ ನಾವ್ಯಾರೂ ಮರೆಯುವಂತಿಲ್ಲ. ನೇಗಿಲ ಯೋಗಿಗೆ ಸರಿಸಾಟಿ ಉಂಟೆ? ಅದಕ್ಕೆ ನಮ್ಮ ಸಂಸ್ಕೃತ ಭಾಷೆಯಲ್ಲಿ ಹೀಗೆ ಹೇಳುತ್ತಾರೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ.
ಎಂದು ಹಳ್ಳಿ ತೊರೆದು ನಗರ ಪಟ್ಟಣ ಸೇರುವವರೇ ಹೆಚ್ಚಿರುವ ಈ ಕಾಲದಲ್ಲಿ ಕಲ್ಲರಳಿ ಹಣ್ಣಾಗಿ ಪುಸ್ತಕದ ಒಳಪುಟಗಳಲ್ಲಿ ಶ್ರೀ ಹನುಮಂತರಾವ್ ಭೂಸನೂರ್ ಅವರ ಉಳುಮೆ ಜೀವನವಾಗಿಸಿಕೊಂಡವರು. ಅನ್ನ ದೇವರ ಮುಂದೆ ಇನ್ನ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು ಜಗಕ್ಕೆಲ್ಲ, ಅನ್ನವೇ ದೈವ ಸರ್ವಜ್ಞ ಎಂಬಂತೆ ಇದು ಅನ್ನಮಯ ಶರೀರ, ಅನ್ನಕ್ಕಾಗಿ ಶ್ರಮಿಸು, ಅನ್ನವೇ ದೇವರು ಎಂದು ತಿಳಿದವರು ಹನುಮಂತರಾವ್ ಭೂಸನೂರ್ ಅವರು. ವಿಶೇಷವೇನೆಂದರೆ ಶ್ರೀ ಹನುಮಂತರಾವ್ ಭೂಸನೂರ್ ಅವರ ತಂದೆ ಬಸವರಾಜ್ ಭೂಸನೂರು, ತಾಯಿ ಶಾಂತಾಬಾಯಿ ಭೂಸನೂರು ಅವರ ಸ್ಮರಣಾರ್ಥವಾಗಿ ತಮ್ಮ ತೋಟದ ಅರಮನೆಗೆ ಬಸವಶಾಂತಿ ಫಾರ್ಮ್ ಹೌಸ್ ಎಂದು ನಾಮಕರಣ ಮಾಡಿ ಮಾತೃಪಿತೃಗಳಿಗೆ ಗೌರವ ಸೂಚಿಸಿರುವುದು ಇಲ್ಲಿ ನಾವು ಕಾಣಬಹುದಾಗಿದೆ. ಹನುಮಂತರಾವ್ ಭೂಸನೂರ್ ಅವರ ಹೊಲದಲ್ಲಿ ಗಂಗೆ ಉದ್ಭವವಾಗಿದ್ದಾಳೆ. ಐವತ್ತೆಂಟು ಅಡಿಗೂ ಹೆಚ್ಚು ಆಳವಾಗಿ ಅಗೆದಿರುವ ಹೊಲದ ಮಧ್ಯಭಾಗದಲ್ಲಿ ತೆಗ್ಗುನಲ್ಲಿ ಆ ಗಂಗೆ ಸದಾ ಬೆಳೆಗಳ ಉಸಿರಾಗಿ ಹರಿಯುತ್ತಿರುವುದು ವಿಸ್ಮಯವೇ ಸರಿ. ಈ ಜಲಮೂಲವೇ ಹನುಮಂತರಾವ್ ಭೂಸನೂರ್ ಜಮೀನಿನ ಗಿಡ ಮರ ಸಸಿಗಳಿಗೆ ನೀರಿನ ದಾಹ ತೀರಿಸುವುದರ ಜೊತೆಗೆ ಪ್ರಾಣಿ ಪಕ್ಷಿಗಳ ಪಾಲಿನ ನೆಮ್ಮದಿಯ ತಾಣವೂ ಹೌದು. ಗಿಳಿ, ಗೊರವಂಕ, ಪಾರಿವಾಳ, ಕೊಕ್ಕರೆ, ಮೈನಾ, ರತ್ನಪಕ್ಷಿ, ರಾಷ್ಟ್ರಪಕ್ಷಿ, ನವಿಲಿನಂತಹ ಅನೇಕ ಪ್ರಾಣಿ ಪಕ್ಷಿಗಳಿಗೆ ದಾಹ ತೀರಿಸುವ ದೇವತೆ ಈ ಗಂಗಾಮಾತೆ ಆಗಿದ್ದಾಳೆ. ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎನ್ನುವ ನುಡಿಯನ್ನು ಮನದಾಳದಿಂದ ಆಲಿಸಿದ ಹನುಮಂತರಾವ್ ಭೂಸನೂರ್ ಅವರು ಬಂಡೆಗಲ್ಲುಗಳನ್ನು ಒಡೆದು ಹೊಲವನ್ನೇ ಹದ ಮಾಡಿ ಸಮದಟ್ಟಾಗಿ ಹಸನು ಮಾಡಿದ್ದೇ ಹರಸಾಹಸವಾಗಿದೆ. ಗುಡ್ಡವಾಗಿದ್ದ ಭೂಮಿ ಈಗ ಸಸ್ಯಕಾಶಿ ಎಂದೇ ಕರೆಸಿಕೊಳ್ಳುತ್ತಿದೆ. ಬರಡು ಭೂಮಿಗೆ ಹಸಿರು ಹೊದಿಕೆ ಒದಗಿಸಿದ್ದು ಹನುಮಂತರಾವ್ ಭೂಸನೂರ್ ಅವರು. ಈ ಪುಸ್ತಕದಲ್ಲಿ ಶ್ರೀ ಬಸವರಾಜ್ ಭೂಸನೂರ್ ಮತ್ತು ಶಾಂತಾಬಾಯಿ ಭೂಸನೂರ್ ಸೇರಿದಂತೆ ಹಲವರ ಭಾವಚಿತ್ರಗಳನ್ನು ಪುಸ್ತಕದಲ್ಲಿ ಅಳವಡಿಸಲಾಗಿದೆ. Kalaburagi ಯ ಸುತ್ತಮುತ್ತಲಿನ ಕೆಲವು ಪ್ರವಾಸಿ ತಾಣಗಳು, ಸಸ್ಯ ಪ್ರದೇಶಗಳು, ಶಿಕ್ಷಣ, ಸಂಸ್ಕೃತಿ ಮತ್ತು ಇಲ್ಲಿಯ ಜನಸಂಖ್ಯೆ ಹಾಗೂ ಈ ಭಾಗದ ಋತುಮಾನಗಳ ಸಂಕ್ಷಿಪ್ತ ಮಾಹಿತಿ ಸಹ ಈ ಪುಸ್ತಕದಲ್ಲಿ ನಮ್ಮ ಕವಿ ಶೇಷಮೂರ್ತಿ ಅವಧಾನಿಯವರು ಬಹಳ ಅರ್ಥಪೂರ್ಣವಾಗಿ, ಅಕ್ಷರಬದ್ಧವಾಗಿ, ನಿಯಮಾನುಸಾರವಾಗಿ ಬರೆದಿರುತ್ತಾರೆ. ಆರಿದ್ರೆ ಮಳೆಯಲ್ಲಿ ಆದವನೇ ಒಡೆಯ, ಸ್ವಾತಿ ಮಳೆ ಬಿದ್ದರೆ ಮುತ್ತಿನಂಥ ಜೋಳ ಎಂಬ ಜಾನಪದ ನುಡಿಯಂತೆ ಕಾಲಕ್ಕೆ ಬೆಳೆಯ ಫಲವತ್ತತೆ ಕಂಡವರು ಹನುಮಂತರಾವ್ ಭೂಸನೂರ್ ಅವರು.
ತೊಗರಿಯ ನಾಡು ಎಂದೇ ಪ್ರಖ್ಯಾತಿ ಪಡೆದ Kalaburagi ಯಲ್ಲಿ ಹಣ್ಣಿನ ಫಲವತ್ತತೆ ಕಂಡದ್ದು ಹನುಮಂತರಾವ್ ಭೂಸನೂರ್ ಅವರು. ನಾಡು ಕಂಡ ಹನುಮಂತರಾವ್ ಭೂಸನೂರ್ ಅವರು ತಮ್ಮ ಜೀವನದ ಹಾದಿಯಲ್ಲಿ ಕೃಷಿ ಜೊತೆಗೆ ನಾಡಿನ ಅರಗುರು ಚರಮೂರ್ತಿ ಶರಣರ ಸ್ವಾಮೀಜಿಗಳ ಮತ್ತು ರಾಜಕೀಯ ಮುಖಂಡರ, ಸ್ನೇಹಿತರ, ಸಂಬಂಧಿಕರ, ಪರಿಸರ ಪ್ರೇಮಿಗಳ ಹಾಗೂ ಅಧಿಕಾರಿಗಳ ಜೊತೆಗಿನ ಅವಿನಾಭಾವ ಸಂಬಂಧವಿಟ್ಟುಕೊಂಡಿರುವುದು. ಅವರಿಗೆ ಕೆಲವು ಭೇಟಿಯ ಸಾಕ್ಷ್ಯಚಿತ್ರಗಳನ್ನು ಈ ಪುಸ್ತಕದಲ್ಲಿ ಕವಿ ಶ್ರೀ ಶೇಷಮೂರ್ತಿ ಅವಧಾನಿಯವರು ಬಹಳ ಶ್ರಮವಹಿಸಿ ಸಮಯ ಕೊಟ್ಟು ಒಂದೆಡೆ ಸೇರಿಸಿ ಈ ಪುಸ್ತಕದಲ್ಲಿ ಅಳವಡಿಸಿ ನಮ್ಮೆಲ್ಲರ ಅಂಗೈಯಲ್ಲಿ ತಂದಿಟ್ಟಿರುವುದು ಬಹಳ ಸಂತೋಷದ ವಿಷಯ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಲಿಂಗಪ್ಪ ಆರ್ ಮಲ್ಕನ್ ಅವರ ತತ್ವಾಮೃತಸಾರ ಹಾಗೂ ಶೇಷಮೂರ್ತಿ ಅವಧಾನಿ ಅವರ ಸಂಪಾದಕತ್ವದ ಕಲ್ಲರಳಿ ಹಣ್ಣಾಗಿ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ದುರ್ಗಪ್ಪ ಪೂಜಾರಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಸೋಮಶೇಖರ್ ಎಸ್ ರುಳಿ.
ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.